ಹಲೋ ಸ್ನೇಹಿತರೆ, welcome back to GS kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಮಹಾಲಯ ಅಮಾವಾಸ್ಯೆಗೆ ಅಂತ ನಾವು ನಮ್ಮಮ್ಮ ಮನೆಗೆ ಹೋಗಿದ್ವಿ. ಚಿಕ್ಕ ತೋಟ ಏನಿದೆ ಅಲ್ವಾ ನಮ್ಮಮ್ಮ ಮಾಡ್ಕೊಂಡಿರೋದು ಮನೆ ಹಿಂದೆಗಡೆ, ಅದರಲ್ಲಿ ಒಂದು ಸ್ವಲ್ಪ ಹಾರ್ವೆಸ್ಟಿಂಗ್ ವಿಡಿಯೋನ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ಒಂದು 4-5 ಸೀತಾಫಲ ಇತ್ತು ಸ್ನೇಹಿತರೆ. ಒಂದು ಎರಡಂತೂ ಮರದಲ್ಲೇ ಹಣ್ಣಾಗಿತ್ತು. ಅದು ಸ್ವಲ್ಪ ಮೇಲೆ ಇದ್ದಿದ್ದರಿಂದ ಅದನ್ನು ವಿಡಿಯೋ ತೆಗಿಯೋಕ್ಕಾಗಿಲ್ಲ. ನಮಗೆ ಇಲ್ಲಿ ಬೆಂಗಳೂರಿಗೆ ತೊಗೊಂಡು ಬರೋಕ್ಕೆ ಅಂತ ಹೇಳಿಬಿಟ್ಟು ಅಮ್ಮ ಒಂದು ಸ್ವಲ್ಪ ಕೆಳಗಡೆ ಇರೋದನ್ನು ಮಾತ್ರ ತೆಗಿತಾಯಿತ್ತು. ಸ್ವಲ್ಪ ಮೇಲೆ ಇದ್ದದನ್ನು ನಮ್ಮಪ್ಪ ತೆಕ್ಕೊಟ್ರು. ಅದನ್ನು ಕೊನೆಗೆ ತೋರಿಸ್ತೀನಿ ಎಷ್ಟು ಸಿಕ್ಕಿದೆ ಅಂತ ಹೇಳಿಬಿಟ್ಟು. ಹಾಗೆಯೇ ಇಲ್ಲೊಂದು ಸ್ವಲ್ಪ ಹೂವಿನ ಗಿಡಗಳಿತ್ತು, ಎಲ್ಲ ಹೂವು ಬಿಟ್ಟಿತ್ತಲ್ಲ, ಅದನ್ನು ಕೂಡ ಹಾಗೆಯೇ ವೀಡಿಯೋನ ಮಾಡ್ಕೊಂಡಿದ್ದೀನಿ. ತುಂಬ ಚಿಕ್ಕ ಜಾಗ ಸ್ನೇಹಿತರೆ, ಎಷ್ಟೊಂದು ಮರ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ ಅಂತಂದರೆ ಎಲ್ಲ ಒಂದು ಎರಡೆರಡು ಥರ ನೋಡಿ, ಸೀಬೆಕಾಯಿದಂತೆ, ಆಮೇಲೆ ಸೀತಾಫಲ, ಬಾಳೆ ಗಿಡ, ಅದಾದಮೇಲೆ ನುಗ್ಗೆ ಸೊಪ್ಪಿಂದು ಮರ, ತುಂಬಾ ಶುಂಠಿ ಅಂತೆ, ಅರಿಶಿಣ, ಹೀಗೆ ಅವರಿಗೆ ಏನೆಲ್ಲ ಸಿಗುತ್ತೆ ಅಲ್ಲಿ ಎಲ್ಲದನ್ನು ತೊಗೊಂಬಂದು ತೊಗೊಂಬಂದು ಮನೆ ಹಿಂದೆಗಡೆ ಉಣ್ತಾ ಇರ್ತಾರೆ ನಮ್ಮಮ್ಮ. ಅವ್ರಿಗೆ ಈ ಥರ ಗಿಡಗಳನ್ನ ಬೆಳೆಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಏನೇ ತರಲಿ, ಏನಂದರೆ ಈಗ ಒಂದು ಹಲಸಿನ ಹಣ್ಣಿರ್ಬೋದು ಅಥವಾ ಬೇರೆ ನಾವೇನೋ ಒಂದು ಬೀಜ ಇರುವಂಥ ಫ್ರೂಟ್ ಏನಾದರೂ ತಿಂದರೆ ಅವ್ರಿಗೆ ತುಂಬ ಅದು ಇಷ್ಟ ಆದರೆ ಅದನ್ನು ಒಂದು ಕವರ್ಗೆ ಮಣ್ಣು ತುಂಬಿಟ್ಟು ಅದನ್ನು ಅದರೊಳಗಡೆ ಇಟ್ಟು ಬೆಳೆಸೋದಕ್ಕೆ ಟ್ರೈ ಮಾಡ್ತಾರೆ. ಅದೇನಾದರೂ ಬೆಳೆದ್ರೆ ಅದನ್ನು ತೊಗೊಂಬಂದು ಇಲ್ಲೆಲ್ಲಾದರೂ ಒಂದು ಕಡೆ ನೆಡ್ತಾರೆ. ಈ ಗಿಡಗಳನ್ನೆಲ್ಲ ಆಲ್ಮೋಸ್ಟ್ ಅದೇ ಥರ ಬೆಳೆಸ್ಕೊಂಡಿರೋದೇನೆ. ಇಲ್ಲಿ ಒಂದು ಸ್ವಲ್ಪ ತರಕಾರಿ ಗಿಡಗಳನ್ನೆಲ್ಲ ಹಾಕಿದರು. ನಾನು ಆಗಲೇ ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೆ. ಅವಾಗೆಲ್ಲ ಇನ್ನೂ ಚಿಕ್ಕ ಚಿಕ್ಕದಿತ್ತು, ಇನ್ನು ಯಾವುದು ಟೊಮೆಟೊ ಇರ್ಬೋದಾಗಲಿ ಅಥವಾ ಮೆಣಸಿನ್ಕಾಯಿ ಇರ್ಬೋದು, ಇದು ಯಾವುದೂ ಇನ್ನೂ ಅದು ಕಾಯಿ ಬಿಡೋದಕ್ಕೆ ಸ್ಟಾರ್ಟ್ ಆಗಿರಲಿಲ್ಲ, ಇನ್ನು ಚಿಕ್ಕ ಚಿಕ್ಕದಿತ್ತು ಸ್ವಲ್ಪ. ಆವಾಗ ಒಂದು ವೀಡಿಯೋನ ಮಾಡಿದ್ದೆ. ಮತ್ತು ನಾನು ಅವಾಗ ಹೇಳಿದ್ದೆ ಹಾರ್ವೆಸ್ಟಿಂಗ್ ವೀಡಿಯೋ ಕೂಡ ಮಾಡ್ತೀನಿ ಇದೆಲ್ಲ ಬಿಟ್ಟಿದ ಮೇಲೆ ಅಂತ. ಸೊ ಹಂಗಾಗಿ ಇವಾಗ ಬಂದಿದ್ವಲ್ಲ, ಆಲ್ಮೋಸ್ಟು ತುಂಬಾ ಇತ್ತು, ಮೆಣಸಿನ್ಕಾಯಿ ಇರ್ಬೋದು ಅಥವಾ ಟೊಮೆಟೊ, ಹೀರೆಕಾಯಿ ಎಲ್ಲದನ್ನು ಬಿಟ್ಟಿತ್ತು. ಸೊ ಹಂಗಾಗಿ ಒಂದು ಹಾರ್ವೆಸ್ಟಿಂಗ್, ಚಿಕ್ಕದಾಗಿ ಒಂದು ಹಾರ್ವೆಸ್ಟಿಂಗ್ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅಂದರೆ ಜಾಸ್ತಿ ಜಾಸ್ತಿ ನಾನೇನು ಅದನ್ನು ಕಿತ್ಕೊಳ್ಳೋದಕ್ಕೆ ಹೋಗಿಲ್ಲ ತರಕಾರಿನ, ಸ್ವಲ್ಪ ಅಷ್ಟೇ. ನನಗೆ ಒಂದು ದಿನಕ್ಕೆ ಅಲ್ಲಿಂದ ಬಂದಮೇಲೆ ಇಲ್ಲಿ ತಕ್ಷಣ ನಾವು ಅಂಗಡಿಗೆ ಹೋಗಿ ತೊಗೊಂಬಂದು ಎಲ್ಲ ಮಾಡೋವಷ್ಟು ಟೈಮ್ ಇರೋದಿಲ್ಲ ಅಲ್ವಾ. ಸೊ ಹಾಗಾಗಿ ನನಗೊಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ನಾನು ತೊಗೊಂಡು ಬಂದಿದ್ದು.
ಅದು ತುಂಬ ದಿನ ಇಟ್ಟು ಮಾಡಿದ್ರೂ ಏನಷ್ಟು ಟೇಸ್ಟ್ ಇರೋದಿಲ್ಲ ಅಲ್ವಾ. ನಾನು ಜಾಸ್ತಿ ಫ್ರಿಜ್ಜಲ್ಲಿಟ್ಟು ತರಕಾರಿನ ಅಷ್ಟೊಂದು ಯೂಸ್ ಮಾಡೋದಿಲ್ಲ. ನನಗೆ ಯಾವಾಗ ಬೇಕು ಅನಿಸುತ್ತೆ ಆವಾಗ ಅವತ್ತಿಂದ ಅವತ್ತಿಗೆ ತೊಗೊಂಡು ಬಂದು ಮಾಡ್ತೀನಿ ಫ್ರೆಶ್ಶಾಗಿ. ಸೊ ಹಂಗಾಗಿ ನಾನೇನು ತುಂಬ ತುಂಬ ಏನು ಕಿತ್ಕೊಂಡು ಬರೋಕ್ಕೆ ಹೋಗಿಲ್ಲ. ಅಲ್ಲೇ ಇದ್ದರೆ ಅಟ್ಲೀಸ್ಟ್ ನಮ್ಮಮ್ಮ ಆದರೂ ಫ್ರೆಶ್ಶಾಗಿ ಕಿತ್ಕೊಂಡು ಬಂದು ಮಾಡೋದಕ್ಕೆ ಅವ್ರಿಗೆ ಚೆನ್ನಾಗಿರುತ್ತೆ ಅಲ್ವಾ. ಸುಮ್ಮನೆ ತೊಗೊಂಬಂದು ಯಾಕೆ ವೇಸ್ಟು ಅಂತಂದು ಹೇಳ್ಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ತೊಗೊಂಡು ಬಂದೆ. ನಮ್ಮ ಮನೆ ಹಿಂದೆಗಡೆ ಒಂದು ಆಲದ ಮರ ಇದೆ ಸ್ನೇಹಿತರೆ. ನೋಡಿ, ಆ ಆಲದ ಮರಕ್ಕೆ ಬಳ್ಳಿ ಎಲ್ಲ ಹಬ್ಕೊಂಡಿತ್ತು. ಅಲ್ಲೊಂದು 2 ಹೀರೆಕಾಯಿನ ಬಿಟ್ಟಿತ್ತು. ಸೊ ಹಂಗಾಗಿ ಯಾರಾದರೂ ನೋಡಿದ್ರೆ ಸುಮ್ಮನೆ ಅದು ಇರೋದಿಲ್ಲ, ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ಬರೀ 2 ಮಾತ್ರ ನಾನು ಕಿತ್ಕೊಂಡೆ. ಅಲ್ಲೆಲ್ಲ ಗಿಡದಲ್ಲೆಲ್ಲ ಒಂದು 3-4 ಇತ್ತು, ಇನ್ನೂ ಸಾಕು ನನಗೆ ಎರಡನೇ ಅಂತ ಹೇಳಿಬಿಟ್ಟು ನಾನು 2 ಮಾತ್ರ ತೊಗೊಂಡು ಬಂದೆ. ಹಾಗೆಯೇ ಕುಂಬಳಕಾಯಿ ಗಿಡದಲ್ಲಿ ಒಂದು 3 ಕುಂಬಳಕಾಯಿ ಇತ್ತು. ಅದರಲ್ಲಿ ಒಂದು ಮಾತ್ರ ನೋಡಿ ಇಲ್ಲಿ ಕೆಳಗಡೆನೇ ಇತ್ತು. ಅದು ತುಂಬ ಎಳೆದಿತ್ತು ಅಂತ ಹೇಳಿಬಿಟ್ಟು ಅದನ್ನು ಕಿತ್ಕೊಂಡಿಲ್ಲ, ಹಾಗೆಯೇ ಬಿಟ್ಟಿದ್ದೀನಿ. ಮತ್ತು ಒಂದು ಸ್ವಲ್ಪ ಬದನೆಕಾಯಿ ಕೂಡ ಬೇಕಾಗಿತ್ತು ನನಗೆ. ನಮ್ಮ ಕಡೆ ಹೀರೆಕಾಯಿ, ಬದನೆಕಾಯಿ, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕಿಬಿಟ್ಟು ಬಜ್ಜಿ ಅಂತ ಮಾಡ್ತಾರೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಟೇಸ್ಟ್ ಇರುತ್ತೆ, ಮುದ್ದೆಗಿರ್ಬೋದು, ಅನ್ನಕ್ಕಿರ್ಬೋದು. ಸೊ ಹಂಗಾಗಿ ಅದನ್ನೇ ಮಾಡೋಣ ಅಂತ ಹೇಳಿಬಿಟ್ಟು ಒನ್ ಟೈಮಿಗೆ ಚೆನ್ನಾಗಿರುತ್ತೆ, ಅದನ್ನೇ ಮಾಡೋಣ ಅಂತ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಿತ್ಕೊತಾ ಇದ್ದೆ. ಹಾಗೆಯೇ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಕಿತ್ಕೊಂಡೆ. ಸ್ವಲ್ಪ ಸೊಪ್ಪೆಲ್ಲ ಇತ್ತು, ಮಳೆ ಜಾಸ್ತಿ ಇದ್ದಿದ್ದರಿಂದ ಆ ಸೊಪ್ಪಿಗೆಲ್ಲ ಸ್ವಲ್ಪ ಸೀಡೆ ಬಂದಂಗೆ ಆಗಿಬಿಟ್ಟಿತ್ತು, ಅಂದರೆ ಹುಳ ಹತ್ಬಿಟ್ಟಿತ್ತು. ಹಾಗಾಗಿ ಸೊಪ್ಪನ್ನು ಈ ಸಾರಿಗೆ ನಾನೇನು ಯಾವುದೇ ಥರ ಸೊಪ್ಪನ್ನು ಕಿತ್ಕೊಂಡು ಬಂದಿಲ್ಲ, ಬರೀ ಒಂದು ಸ್ವಲ್ಪ ತರಕಾರಿ ಮಾತ್ರನೇ ತೊಗೊಂಡು ಬಂದಿದ್ದು. ಈ ಮೆಣಸಿನ್ಕಾಯಿ ಅಂತೂ ಅದು ಯಾವ ಥರ ಮೆಣಸಿನ್ಕಾಯಿ ಅಂತ ಗೊತ್ತಿಲ್ಲ, ಉದ್ದನೂ ಅಷ್ಟೇ ಉದ್ದ ಇದೆ, ಮತ್ತು ಖಾರ ಕೂಡ ಅದೇ ಥರ ತುಂಬ ಖಾರ ಇರ್ತಾಯಿತ್ತು. ಹಾಗಾಗಿ ಒಂದು ಇಡೀ ಆಗುವಷ್ಟು ಮಾತ್ರ ಕಿತ್ಕೊಂಡಿದ್ದು. ಹಾಗೆಯೇ ಇಲ್ಲಿ ಸೀಬೆಕಾಯಿ ಎಲ್ಲ ಸ್ವಲ್ಪ ಕಲರ್ ಬಂದಿತ್ತು. ಅಮ್ಮ ಅಂತಾಯಿದ್ರು ಒಂದು 2-3 ದಿನ ಇಟ್ಟರೆ ಸಾಕು, ಅದು ಹಣ್ಣಾಗುತ್ತೆ, ಸೊ ಹಂಗಾಗಿ ಕಿತ್ಕೊಂಬಿಡು ಪರವಾಗಿಲ್ಲ ಅಂತಂದು ಹೇಳಿದ್ರು. ಮತ್ತು ಯಾರೋ ಅರ್ಜೆಂಟಿಗೆ ಬರೋರಿಲ್ಲ ಅಂತ ಒಂದು 5-6 ಅದನ್ನು ಕೂಡ ಕಿತ್ತು ಎತ್ತಿಟ್ಕೊಂಡ್ವಿ. ಇಲ್ಲಿ ನಾನು ಆಗಲೇ ಹೇಳಿದ್ನಲ್ಲ, ಒಂದು 3-4 ಕುಂಬಳಕಾಯಿ ಇತ್ತು ಅಂತ. ಇಲ್ಲಿ ಒಂದು ಕುಂಬಳಕಾಯಿ ತುಂಬ ಬಲ್ತ್ಬಿಟ್ಟಿತ್ತು, ಅಂದರೆ ಸ್ವಲ್ಪ ಹಣ್ಣಾಗಿರೋ ಥರ ಇತ್ತು. ಅದನ್ನು ಕಿತ್ಕೊಳ್ಳೋದಕ್ಕಂತೂ ತುಂಬಾ ಪ್ರಯತ್ನ ಪಟ್ವಿ, ಯಾಕಂದರೆ ಮರದ ಮೇಲ್ಗಡೆ ಅಲ್ವಾ ಬಳ್ಳಿ ಎಲ್ಲ ಹಬ್ಬಿದ್ದಿದ್ದು. ಹಾಗಾಗಿ ಒಂದು ಬ್ಯಾಗ್ ತೊಗೊಂಡು ನಮ್ಮಪ್ಪ ಅದರೊಳಗಡೆ ಹಾಕಿ ಅದನ್ನು ಹಾಗೆ ಇಳಿಸ್ಕೊಟ್ರು. ಮತ್ತು ಇನ್ನೊಂದು ಅದು ಕೆಳಗಡೆನೇ ಬಿದ್ದೋಯ್ತು, ನಮಗೆ ಇಟ್ಕೊಳ್ಳೋದಕ್ಕೆ ಆಗಿಲ್ಲ. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಬಂದು ಮನೆಗೆ ಬಂದ್ವಿ. ಹಾಗೆಯೇ ಪೂಜೆಗೆ ಒಂದು ಸ್ವಲ್ಪ ಹೂವುಗಳೆಲ್ಲ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಿತ್ಕೋತಾ ಇದ್ದೆ. ನಮ್ಮ ಮನೆ ಮುಂದೆಗಡೆ, ಅಂದರೆ ನಮ್ಮ ದೊಡ್ಡಮ್ಮ ಮನೆ ಮುಂದೆಗಡೆನೇ ಇದು ಗಿಡ ಇರೋದು, ಅಕ್ಕಪಕ್ಕ ಮನೆ ನಮ್ಮದು. ಸೊ ಹಂಗಾಗಿ ಅದನ್ನು ಕೂಡ ಸ್ವಲ್ಪ ಹೂವೆಲ್ಲ ಕಿತ್ಕೊಂಡು ಎತ್ತಿಟ್ಕೊಂಡೆ. ಈಗ ತೋರಿಸ್ತೀನಿ ಏನೆಲ್ಲ ನಾವು ಹಾರ್ವೆಸ್ಟ್ ಮಾಡಿದ್ವಿ ಅಂತ ಹೇಳಿಬಿಟ್ಟು. ನೋಡಿ, ಒಂದು 4-5 ಸೀಬೆಕಾಯಿ, ಆಮೇಲೆ ಸ್ವಲ್ಪ ಹೂವು, 2 ಕುಂಬಳಕಾಯಿ, ಗೋರಿಕಾಯಿ, 2 ಹೀರೆಕಾಯಿ, ಬದನೆಕಾಯಿ ಮತ್ತು ಸೀತಾಫಲ ಇಷ್ಟು ಸಿಕ್ತು. ಇದರಲ್ಲಿ ಒಂದು ಕುಂಬಳಕಾಯಿನ ನಮ್ಮ ಅಮ್ಮಂಗೆನೆ ಕೊಟ್ಟು ಒಂದು ಮಾತ್ರ ನಾನು ಎತ್ಕೊಂಡು ಬಂದೆ. ಇದು ಇವತ್ತಿನ ಸಿಂಪಲ್ ಆಗಿರೋಂಥ ಒಂದು ಹಾರ್ವೆಸ್ಟ್ ವಿಡಿಯೋ ಸ್ನೇಹಿತರೆ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.